Hi hello friends, welcome back to my channel. ನಾನಿವತ್ತು ನಿಮಗೆ ಡಿಸೈನ್ಸ್ ಬ್ಯಾಂಗಲ್ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ನೀವೇ ನೋಡ್ತಿರ್ಬೋದು, ಎಲ್ಲ ಆ್ಯಂಟಿಕ್ ವರ್ಕ್ ಇರೋದು. ತುಂಬ ಕಲೆಕ್ಷನ್ಸು ಇದೆ. ಇನ್ನೂ ಏನಾದರೂ ಕಲೆಕ್ಷನ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಆದಷ್ಟು ಹೊಸ ಹೊಸ ಡಿಸೈನ್ಸ್ ಅಪ್ಲೋಡ್ ಮಾಡಿಕೊಡ್ತೀನಿ. ಮತ್ತು ನನ್ನ ವ್ಯೂವರ್ಸ್ ಯಾರು ಕ ನನಗೆ ಕಮೆಂಟ್ ಮಾಡಿದರು ಗ್ರಾಮ್ಸ್ನ ಮೆನ್ಷನ್ ಮಾಡಿ ಅಂತ. ನೋಡಿ, ಮಾಡಿದ್ದೀನಿ ಗ್ರಾಮ್ಸು ಮತ್ತು ವಿತ್ ಸೈಜು ಮಾಡಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಿದ್ದರೆ ಕಮ್ ನೀವು ಕಮೆಂಟ್ ಮಾಡಿ. ನನಗೆ ಶಾಪ್ ನೇಮು ಬೇಕಾದ್ರೆ ನಾನು ಮೆನ್ಷನ್ ಮಾಡ್ತೀನಿ, ಫೋನ್ ನಂಬರು ಹಾಕ್ತೀನಿ. ನೀವು ಕಾಲ್ ಬೇಕಾದ್ರೆ ಮಾಡಿ ಆರ್ಡ್ರ್ ಪ್ಲೇಸ್ ಮಾಡ್ಕೋಬೋದು. ರೆಡಿ ಇರುತ್ತೆ, ಬಟ್ ಸೈಜಸ್ಸು ಡಿಫ್ರೆಂಟ್ ಇರುತ್ತಲ್ಲ, ಸೊ ಹಾಗಾಗಿ ಪರ್ಚೇಸ್ ನೀವು ಹೋಗಿ ಶಾಪಲ್ಲೇ ವಿಸಿಟ್ ಮಾಡಿ ತೊಗೋಬೋದು. ಬೇಕು ಅಂದರೆ ಆರ್ಡ್ರೂ ಕೊಡ್ಬೋದು. ನೋಡಿ, ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಡಿಸೈನ್ಸ್ಗಳಂತೂ. ಮತ್ತು ಇನ್ನು ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೊಸದೇನಾದರೂ ಡಿಸೈನ್ಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನನಗೆ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನೇನ ಡಿಸೈನ್ಸ್ಗಳಂತೂ ತುಂಬ ಚೆನ್ನಾಗಿದೆ. ಇವೆಲ್ಲ ನೋಡಿ ತರ್ಟಿ ಫೋರ್ ಗ್ರಾಮ್ಸಲ್ಲಿದೆ, ತರ್ಟಿ ಏಯ್ಟ್ ಗ್ರಾಮ್ಸಲ್ಲೆಲ್ಲ ಇದೆ. ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.